ಮುಖ್ಯಮಂತ್ರಿ ಬದಲಾವಣೆ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿದ್ದು ಶಾಸಕ ಶರತ್ ಬಚ್ಚೇಗೌಡ. ಎಸ್ ಹೊಸಕೋಟೆ ತಾಲೂಕಿನ ದೇವನಗುಂದಿ, ಕೊರಳೂರು, ಮಲ್ಲಸಂದ್ರ ಗ್ರಾಮಗಳಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿದ ಸಂದರ್ಭದಲ್ಲಿ ಶಾಸಕರ ಹೇಳಿಕೆ. ಮುಖ್ಯಮಂತ್ರಿ ಬದಲಾವಣೆ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿದ್ದು, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿರ್ದೇಶನದಂತೆ ಯಾರು ರಾಜ್ಯದ ಚುಕ್ಕಾಣಿ ಹಿಡಿಯಬೇಕು ಎಂದು ಸೂಚಿಸುತ್ತಾರೋ ಅಂತಹ ಅಭ್ಯರ್ಥಿಗೆ ಯಾವುದೇ ಚಕಾರಿಲ್ಲದೆ ರಾಜ್ಯದ ನೂರ ನಲವತ್ತು ಕಾಂಗ್ರೆಸ್ ಶಾಸಕರು ಪಕ್ಷದ ಶಿಸ್ತಾಳುಗಳಾಗಿ ರಾಜ್ಯದ ಅಭಿವೃದ್ಧಿಗೆ ದುಡಿಯಲು ಸಿದ್ಧರಿದ್ದೇವೆ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ. ಕ್ಷೇತ್ರದಲ್ಲಿ ಹದಗೆಟ್ಟ ಗ್ರಾಮೀಣ ರಸ್ತೆಗಳ ಸುಧಾರಣೆಗೆ ಸರ್ಕಾರದಿಂದ ವಿಶೇಷ ಅನುದಾನ ಬಿಡುಗಡೆಗೊಳಿಸಿ ಮಾದರಿ ರಸ್ತೆಗಳನ್ನಾಗಿ ನಿರ್ಮಾಣ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ಹತ್ತು ವರ್ಷಗಳ ನಂತರ ಹೊಸಕೋಟೆ the town cooperative bank ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನಮ್ಮ ಬೆಂಬಲಿತ ಎಂಟು ಅಭ್ಯರ್ಥಿಗಳು ಜಯಗಳಿಸಿದ್ದು, ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಅಭಿವೃದ್ಧಿ ಪಡಿಸುವತ್ತ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿ ಒಟ್ಟಾಗಿ ಶ್ರಮಿಸಬೇಕು. ಇದೇ ಬುಧವಾರ ಬ್ಯಾಂಕ್ನ ಅಧ್ಯಕ್ಷರನ್ನ ಆಯ್ಕೆ ಮಾಡಲಾಗುವುದು ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ. Bureau report Tavarekere Tejas, Prajapower T V, Hosakote.
ಮೊದಲನೇದಾಗಿ ಕಾಮಗಾರಿಗಳು, ಇವತ್ತಿನ ಕಾಮಗಾರಿಗಳು ವಿಚಾರ.
ಇವತ್ತು ನಾವು ತಾಲೂಕಲ್ಲಿ ಎರಡು ಭಾಗದಲ್ಲಿ ಹೊಸದಾಗಿ ರೋಡ್ಗಳ ಡಾಂಬಾರೀಕರಣ ಗುದ್ಲಿ ಪೂಜೆ ಮಾಡಿದ್ವಿ. ಒಂದು ವಿಶೇಷವಾಗಿ ನಮ್ಮ ದೇವಲಾಪುರದಿಂದ ದೇವನಗುಂದಿ ಗ್ರಾಮಕ್ಕೆ ಹೋಗೋಂಥ ರಸ್ತೆ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಡಾಂಬಾರ್ ಹಾಕಿರಲಿಲ್ಲ. ಇವತ್ತು ಅದಕ್ಕೆ ಡಾಂಬಾರ್ ಮಾಡಿಕೊಂಡು ಸುಮಾರು ಒಂದು ಕಿಲೋಮೀಟರ್ ಆರುನೂರು metre one point six kilometre ಅಷ್ಟು ಇವತ್ತು ರಸ್ತೆ ಡಾಂಬಾರೀಕರಣ. ಮತ್ತು ಅದರ ಜೊತೆಗೆ ವಿಶೇಷವಾಗಿ ಇವತ್ತೇನು ನಮ್ಮ ಕೊರಳೂರು, ಮಲ್ಲಸಂದ್ರ ಈ ಭಾಗ ಹೊಸಕೋಟೆ ನಗರಕ್ಕೆ ಹೊಂದಿಕೊಂಡಂಥ ಪ್ರದೇಶಗಳೆಲ್ಲ ಏನಿವೆ ವೇಗವಾಗಿ ಅಭಿವೃದ್ಧಿ ಆಗ್ತಾರಂಥ ಒಂದು ನಿಟ್ಟಿನಲ್ಲಿ ಇಲ್ಲಿಂದ ಹಿಡಿದು ಕಾಡ್ಗುಡಿಗೆ ಒಂದು ಸಂಪರ್ಕ ರಸ್ತೆ ಮಾಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಸುಮಾರೊಂದು ಅರವತ್ತಡಿ ಅಗಲ ರಸ್ತೆ ನಮ್ಮ ಇಲ್ಲಿ ಕ ಮಲ್ಲಸಂದ್ರ ಗ್ರಾಮದಿಂದ ಹಿಡಿದು ಕಾಡುಗೋಡಿ ಗಡಿ ಅಂದರೆ ಮಹದೇವಪುರ ಕ್ಷೇತ್ರ ಏನು ಬರುತ್ತೆ ಅಲ್ಲಿ ಗಡಿವರೆಗೂ ಸಂಪರ್ಕ ರಸ್ತೆ ಅರವತ್ತಡಿ ಮಾಡಿದ್ರೆ ಇಲ್ಲಿ ಟ್ರಾಫಿಕ್ ಮೂವ್ಮೆಂಟ್ಗೂ ಮತ್ತು ಆ ಕಡೆಯಿಂದ ಈ ಕಡೆ ಬರೋರೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಸುಮಾರೊಂದು ಮೂರ್ನಾಲ್ಕು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಮಲ್ಸಂದ್ರದಿಂದ ಕಾಡುಗುಡಿಗೆ ಸಂಪರ್ಕ ರಸ್ತೆನ ಡಾಂಬಾರೀಕರಣ ಕಾರ್ಯಕ್ರಮಕ್ಕೂ ಕೂಡ ಇವತ್ತು ನಾವು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ.
ಸರ್, ಹೊಸದಾಗಿ ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಟೌನ್ ಬ್ಯಾಂಕ್ ಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ ಅತಿ ಹೆಚ್ಚಾಗಿ ಎಂಟು ಮತ ಸದಸ್ಯರನ್ನು ಪಡ್ಕೊಂಡು ಜಯಭೇರಿ ಬಾರಿಸಿದೆ. ಈ ವಿಚಾರವಾಗಿ
ಇವತ್ತು ಸುಮಾರೊಂದು ಹತ್ತು ವರ್ಷದ ನಂತರ ಸುಮಾರು ಎಂಟು ಸದಸ್ಯರುಗಳು ಇವತ್ತು ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಇವತ್ತು ಟೌನ್ ಕೋಆಪರೇಟಿವ್ ಬ್ಯಾಂಕ್ ಹೊಸಕೋಟೆ ನಗರದ ಪ್ರಖ್ಯಾತಿಯಾಗಿರ್ತಕ್ಕಂಥ ಟೌನ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಆಯ್ಕೆಯಾಗಿದ್ದಾರೆ. ಹದಿಮೂರು ಜನ ಸ್ಪರ್ಧೆ ಮಾಡಿದ್ರು, ಐದು ಜನ ಅಲ್ಪಮತಗಳಲ್ಲಿ ಪರಾಜಿತರಾಗವ್ರೆ, ಎಂಟು ಜನ ಇವತ್ತು ಜಯಬೇರಿ ಬಾರಿಸಿದ್ದಾರೆ. ಬುಧವಾರದ ದಿನ ಬುಧವಾರದ ದಿನ ಇವತ್ತು ಮತ ಎಣಿಕೆ ಆಗ ಆಗಾಗಿದೆ ಸಾರಿ ಅಧ್ಯಕ್ಷರ ಚುನಾವಣೆ ಇದೆ. ಅಧ್ಯಕ್ಷರ ಚುನಾವಣೆಯನ್ನು ಆಯ್ಕೆ ಮಾಡಿ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರು ನಗರದಲ್ಲಿ ಉತ್ತಮವಾದಂಥ ಸೇವೆ ಮಾಡೋರನ್ನ ಇವತ್ತು ಆಯ್ಕೆ ಮಾಡ್ತೀವಿ. ಸುಮಾರು ಹತ್ತೊಂಬತ್ತು ಸಾವಿರ ಜನ ಸದಸ್ಯರಿರ್ತಕ್ಕಂಥ ಟೌನ್ ಕೋಆಪರೇಟಿವ್ ಬ್ಯಾಂಕು, ನಾಲ್ಕು ಶಾಖೆಗಳು ಚಿಂತಾಮಣಿಯಲ್ಲಿ, ಮಾಲೂರಲ್ಲಿ ಮತ್ತು ಈ ಭಾಗದಲ್ಲಿ ನಮ್ಮ ಕಾಡುಗುಡಿಯಲ್ಲಿ, ಶೀಗಳ್ಳಿಯಲ್ಲಿ ಕೂಡ ಬ್ರಾಂಚ್ ಇದೆ. ಹೊಸಕೋಟೆ ನಗರದಲ್ಲಿ ಮೇನ್ ರೋಡ್, ನಮ್ಮ ಕೆ ಆರ್ ರೋಡಲ್ಲಿ, ಮಾರ್ಕೆಟಲ್ಲಿ ಒಂದು ದೊಡ್ಡ ವಹಿವಾಟು ವ್ಯಾಪಾರ ಇರ್ತಕ್ಕಂಥ ಒಂದು ಬ್ಯಾಂಕು, ಪ್ರಖ್ಯಾತಿಯಾಗದಂಥ ಬ್ಯಾಂಕು. ಅದಕ್ಕೊಳ್ಳೆ ಆಡಳಿತ ಮಂಡಳಿನ ನಾವು ಕೊಡೋಂಥ ಕೆಲಸ ಮಾಡ್ತೀವಿ.
ಸರ್, ಅಧಿವೇಶನದಲ್ಲಿ ಮ- ಹೊಸಕೋಟೆಗೆ ಮೆಟ್ರೋ ಅಂತ.
ಇವತ್ತು ಅಧಿವೇಶನದಲ್ಲಿ ನಾವು ಮಾನ್ಯ ಉಪಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿಕೊಂಡು ಹೊಸಕೋಟೆಗೆ ಮೆಟ್ರೋ ಕೆ ಆರ್ ಪುರಂ ಮಾರ್ಗವಾಗಿ ನಮಗೆ ಬೇಕು ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಕೆ ಆರ್ ಪುರಮಿಂದ ನಮಗೆ ಇವತ್ತೇನು ಮೇಡಳ್ಳಿ ಆಗಿರ್ಬೋದು, ಈ ಈ ಮಾರ್ಗವಾಗಿ ಬರೋಂಥದ್ದು ಆವಲಹಳ್ಳಿ, ಮೇಡಳ್ಳಿ, ಈ ಬೂದಿಗೆರೆ ಈ ಮಾರ್ಗವಾಗಿ ಬಂದು ನಮಗೆ ಹೊಸಕೋಟೆಗೆ ಸಂಪರ್ಕಕ್ಕೆ ನಾವು ಕೇಳಿದ್ವಿ. ಪಿ ಎಫ್ ಆರ್ ರೆಡಿ ಆಗಿದೆ, ಅದಕ್ಕೆ ಅವಕಾಶ ಇದೆ ಅಂತ ಆಗಿದೆ. ಡಿ ಪಿ ಆರ್ ಇವಾಗ ರೆಡಿ ಮಾಡ್ತಾರೆ. ನೂರಕ್ಕೆ ನೂರು ನಮ್ಗೆ ವಿಶ್ವಾಸ ಇದೆ. ನಮ್ಮ ಸರ್ಕಾರದ ಅವಧಿ ಒಳಗಡೆನೇ ನಾವು ನಮ್ಮ ಹೊಸಕೋಟೆ ನಗರಕ್ಕೂ ಕೂಡ ಮೆಟ್ರೋನ ಒಂದು ಫೌಂಡೇಶನ್ಗಳನ್ನ ಹಾಕಿ ಇಲ್ಲಿ ತರಂಥ ಕೆಲಸ ಮಾಡ್ತೀವಿ ಅಂತ.
ಜನವರಿ ಆರಕ್ಕೆ ಡಿ ಕೆ ಶಿವಕುಮಾರ್ ಸಿ ಎಂ ಆಗ್ತಾರೆ ಅಂತ ಇಕ್ಬಾಲ್ ಹುಸೇನ್ ಅವರು ಹೇಳಿ.
ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ.
ಇವತ್ತು ಮುಖ್ಯಮಂತ್ರಿಗಳು ಮಾಡೋಂಥದ್ದು ಅದು ಹೈಕಮಾಂಡಿಗೆ ಸೇರಿದಂಥದ್ದು. ಹೈಕಮಾಂಡ್ ಇವತ್ತೇನು ಆದೇಶ ಕೊಡ್ತೋ ಆ ಹೈಕಮಾಂಡ್ ಆದೇಶ ಪಾಲನೆ ಮಾಡ್ತೀವಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಉಪ ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ನಮಗೆ ಏನು ಸೋನಿಯಾ ಗಾಂಧೀಜಿಯವರಾಗಿರ್ಬೋದು, ರಾಹುಲ್ ಗಾಂಧೀಜಿಯವರಾಗಿರ್ಬೋದು, ಪ್ರಿಯಾಂಕಾ ಗಾಂಧೀಜಿಯವರು ಅವರಾಗಿರ್ಬೋದು, ಮತ್ತು ವಿಶೇಷವಾಗಿ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವ್ರೇನು ಡೈರೆಕ್ಷನ್ ಕೊಟ್ಟು ಇವತ್ತು ಯಾರು ರಾಜ್ಯದ ಚುಕ್ಕಾಣಿ ನಡಿಬೇಕಂತೇಳಿ ಅವರ ಆದೇಶ ಏನು ಮಾಡ್ತಾರೆ, ಆ ಆದೇಶಕ್ಕೆ ಯಾವುದೇ ಒಂದು ಚಕಾರ ಇಲ್ಲದೆ ನೂರ ನಲವತ್ತು ಸದಸ್ಯರುಗಳೇನು ಕಾಂಗ್ರೆಸ್ ಪಕ್ಷದ ಗುರುತಲ್ಲಿ ಆಯ್ಕೆಯಾಗಿ ಬಂದಿದ್ದೀವಿ, ನಾವೆಲ್ಲವೂ ಕೂಡ ಪಕ್ಷದ ಶಿಸ್ತಾಳುಗಳಾಗಿ ದುಡಿಯೋಕ್ಕೆ ನಾವು ತಯಾರಾಗಿದ್ದೀವಿ. ಅದಕ್ಕೆ ಹೈಕಮಾಂಡ್ ಸೂಚನೆ ಏನು ಮಾಡುತ್ತೆ, ಯಾವಾಗ ಮಾಡುತ್ತೆ, ಅವೆಲ್ಲವಕ್ಕೂ ಕೂಡ ನಾವೆಲ್ಲ ಬದ್ಧರಾಗಿರ್ತೀವಿ.
ನಮಗೆ ಮಿನಿಸ್ಟರ್.